ಸಟಪಟ ಆಗ್ಬಿಡ್ತು.
ತೆಳ್ಳಗೊಂದು ಇಲ್ಲಿದೆ, ಇಲ್ಲ ಇಲ್ಲೊಂದು ಇಲ್ಲ ಮೆಟ್ಲಿಗೆ ಹಾಕಲ್ಲ.
ಬನ್ನಿ ಬನ್ನಿ.
ತುಂಬಾ ಟೈಮ್ ಆಯ್ತಲ್ಲ.
ಅದೇ ಎಷ್ಟು ವರ್ಷಾನ್ಗಟ್ಲೆ ಆಗೋಯ್ತು ಅಂಕಲ್. ಅಂಕಲ್ ಚೆನ್ನಾಗಿದ್ದೀನಿ.
ಇಲ್ಲ ಇಲ್ಲ.
ವಿಕ್ಕಿ ಚೆನ್ನಾಗಿದ್ಯಪ್ಪ? ಒಳಗೆ
ತತ್ತಿನ ಪೂಜೆ ಮಾಡ್ತಾರೆ.
ಈ ತಂಗಿ ಮಕ್ಕಳು.
ಹಿಂಗೆ ನಾವು ರಾಜಾನುಕುಂಟೆ ಅದು ಚೆನ್ನಾಗಿದೆ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಎಲ್ಲ ಇದೆಯಲ್ಲ, ಅಲ್ಲಿ ಹೆಸರುಘಟ್ಟ ರಿಸರ್ಚ್ ಸ್ಟೇಷನ್ ಫಿಶರೀಸ್ ಇದು ನಾನೆಲ್ಲ ಅಲ್ಲಿ ಜಾಸ್ತಿ ಬರ್ತಾ ಇದ್ದೆ ಹಿಂದೆ, ಅದು ನನಗೆ ಗೊತ್ತು ದಾರಿ. ಅದಕ್ಕೆ ಈ ಕಡೆ ಬಂದಾಗ ಒಂದ್ಸರಿ ಯಾವಾಗಲೂ ಬಂದಿದ್ದೀವಿ, ತುಂಬಾ ಅದು ಬಿ ಎಲ್ ರೋಡಿಂದ ಆ ರೋಡು ಚೆನ್ನಾಗಿಲ್ಲ, ಮತ್ತೆ ತುಂಬಾ ಕರ್ವ್ಸ್
ಕುಡಿಯೋಕೆ aunty juice. Vikram juice. Uncle juice.
ನೀವು ಸೋಮವಾರ ಪೇಟೆಲಿರೋದಾ? ಬೆಂಗಳೂರು ಆ ಊರು ಸೋಮವಾರ ಪೇಟೆ.
ಹ್ಞೂ ಪೈಪಲ್ಲಿ ಹಾಕಿದ್ದಾರೆ, ಟ್ಯಾಂಕ್ ಕಟ್ತಾರೆ.
ಬಾಗಿಲು ಸ್ವಲ್ಪ ಹೂವು ಹಾಕಿಲ್ಲ. ಕರೆಂಟ್ ಇಲ್ಲ, ಸ್ವಿಚ್ ಆಫ್ ಆಗಿದೆ.
ಇನ್ಯಾರನ್ನ ಬಿಟ್ಟೆ?
ಬಾ ಬಾ ಇಲ್ಲಿ. ಬಾ ಬಾ, ನಿನ್ನ ಹೆಸರೇನು ಹೇಳು?
ಹೋಗು ಅಜ್ಜ ಅಜ್ಜಿನ ಫ್ರೆಂಡ್ ಮಾಡ್ಕೊ, ಹೋಗು ಹೋಗು, ಮಾತಾಡು.
ಬರು.
ಬಾರ ಪೀಟರ್, ಕರ್ಕೊಂಡು ಹೋಗ್ತೀನಿ ಬಾರ. ಎಲ್ಲಿ ಇಷ್ಟ?
ಏನ್ ನಿನ್ನ ಹೆಸರು? ಆರ್ಯ. ಆರ್ ಆರ್
ಆರ್ನ ಆದ್ಯ.
ಆರ್ನ ಆದ್ಯ.
ಕಾಲ್ ತೊಳಿತೀರಾ? ಬನ್ನಿ.
ಅಲ್ಲಿ ಅಕ್ಷತೆಗಳು ಹೂವು ತಗೋ.
ಅಮ್ಮ ಸೈಡ್ ಬಾ. ಏನಕ್ಕೆ ಆ ಕಡೆ ಈ ಕಡೆ ಓಡಾಡ್ತೀವಿ?
ಲಾಸ್ಟ್ ಅಂಕಲ್ ಇಲ್ಲಿ ಹೋಗ್ತಾ ಹೋಗ್ತಾ ಇದು ಸಿಗಲ್ಲ ನೋಡೋಕೆ, ಈಗ ಕಮ್ಮಿ ಆಗ್ಬಿಡ್ತದೆ ಪೂಜೆ ಇದೆಲ್ಲ.
ಹಾ ಅದೇ.
ರಿಸ್ಕ್ ಯಾರು ತಗೊಳಲ್ಲ ಈಗ. ಕ್ಯಾಟ್ರಿಂಗ್ ಗೀಟ್ರಿಂಗ್ ಮಾಡ್ಕೊಂಡು.
ಹ್ಞೂ, ಆಯ್ತು ಆಯ್ತಿರೋ ಐದು ನಿಮಿಷ.
ನೀನು ಏನು ಬಿಟ್ಟೆ ಅನ್ಕೊಂಡು ಕೋಪನ
ಮಮ್ಮಿ ಇಲ್ಲ, ಮಮ್ಮಿ ಇದ್ರೆ ಬಂದಿಲ್ಲ.
ಮಮ್ಮಿ ಬಂದಿಲ್ಲ ಅಂತ.
ಹ್ಞೂ ಅವಳಿಗೆ ಆರ್ನಾಗೂ ಇಡು. ಹಾಂ, ಇವನಿಗೆ ಇಟ್ಟೈತೆ. ಅವರಮ್ಮ ಇಟ್ಲಿ. ಇಡ್ಸ್ಕೊ ಇಡ್ಸ್ಕೊ ಮನೆ ಚಾಮಿದು.
ನನಗೊಂಚೂರು.
ಟೌಲು ಅಲ್ಲಿ ಅಂಕಲ್ ಟೌಲ್ ಇತ್ತು ಕೊಡು, ಕೈ ಒರ್ಸಕ್ ಚಿತ್ರ.
ಎಲ್ಲಿ?
ಆಯ್ತು ಎಲ್ರಿಗೂ.
ಇದನ್ನ ಎಲ್ಲರೂ ತಗೋ.
ಇದೆ ಇದೆ.
ಅವ್ನಿಗೆ
ಹ್ಞೂ, ರಾಬಿಟ್ ನೋಡ್ಬೇಕು ಅಂತನಾ? ಪ್ರಾಣಿಗಳಂದ್ರೆ ಇಷ್ಟ ಇಷ್ಟ. ಈಗ ಆಯ್ತು, ಮೇಲೆ ಹೋಗೋಣ.
ಏ ಅಲ್ಲಿವರೆಗೂ ನಡಿಬೇಕತ್ತೆ, ಬೇಡ ಕೂತ್ಕೊಳ್ಳಿ. ಏ ಕೂತ್ಕೊಳ್ಳಿ. Hi hi, welcome.
Smile ಮಾಡ್ಬಿಡು.
ಹಾಯ್, ಸ್ಮೈಲ್ ಮಾಡ್ಬಿಡು. ಒಂದು ಸೂಪರ್ ಆಗಿ ಸ್ಮೈಲ್ ಕೊಡು ನನ್ನ ವಿಡಿಯೋಗೆ. ಸೂಪರ್ ಆಗಿ ಸ್ಮೈಲ್.
ಈ ಅನ್ಬಿಡು, ಈ ಅನ್ಬಿಡು. ಇನ್ನ
ಒಂದು ಹಲ್ಲು ಹಲ್ಲು ಈ ಕಡೆ ಬಾ, ಅವ್ನ ರಿವರ್ಸ್ ತಗೋತಾನೆ.
ಹಲ್ಲು ಸ್ಮೈಲ್.
ಇಟ್ಕೊಂಡು ಎಲ್ಲಿ ಹಲ್ಲು ಎಷ್ಟಿದೆ ನಿಂಗೆ? ಗುಂಡು ಹಲ್ಲು ಎಷ್ಟಿದೆ ಟೋಶು? ಹಲ್ಲು ಎಷ್ಟಿದೆ ಟೋಶು?
ಬೌ ಬೌ ಮಾಡು.
ಹಲ್ಲು ಎಷ್ಟಿದೆ? ಹೌದಾ, ಒಳ್ಳೆ ನಿದ್ದೆ. ಹಲೋ.
ಪಪ್ಪ ಡ್ಯೂಟಿ.
ಸಂಜೆ ಬರ್ತಾರಂತ?
ಸಂಜೆ ಇಲ್ಲ, ನಾವೇ ಸಂಜೆ ಹೋಗ್ಬೇಕು ವಾಪಸ್.
ಹಲೋ ಮಾಡು. ಒಂದೇ ಸ್ಮೈಲ್ ಕೊಡ, ಒಂದೇ ಸ್ಮೈಲ್ ಕೊಡ. ಸ್ಮೈಲ್. ಎಲ್ಲಿ ಅಲ್ಲಿ? ಓ ಹಂಗೆ ಹಂಗೆ ಸ್ವಲ್ಪ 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 ಹಂಗೆ. ಹಾ, ಒಂಚೂರು ಬರ್ಲಿ, ಚೂರು ಬರ್ಲಿ.
ದೊಡ್ಡಮ್ಮ.
ಹಲೋ ಮಂಜು, ಒಂದು ಹಾಯ್ ಹೇಳ್ಬಿಡು. ಹಾಯ್ ಮಂಜು, ಹೇಗಿದೀಯಾ?
ವಾ, ಯಾರಪ್ಪ ಇವನು ನೋಡ್ತಾ ಇದ್ದೀನಿ ನಾನು.
ಅಜ್ಜಿಗೆ ನಮಸ್ಕಾರ ಮಾಡು ಗೌರವ್, ಅಜ್ಜಿಗೆ ನಮಸ್ಕಾರ ಮಾಡು. ಓ ಮಂಜು ಮಾಮ ಬರ್ತಾನೆ, ಮಂಜು ಮಾಮ ಬರ್ತಾರ, ಫುಲ್ ಖುಷಿ ಅವನು. ಹ್ಞೂ ದೋಸ್ತು ಅಲ್ವಪ್ಪ.
ಬಿಡೋಣ.
ಅದೇ ನೋಡೋಣ.
ಅದೆಲ್ಲ ತೆಗಿಯಕ್ಕಾಗಲ್ಲ.
ಹಾ, ಯಾರು? ಹಾ?
ನಾ ಕರ್ದಿಲ್ಲ. ಯಪ್ಪ, ನನಗೆ ಭಯ ಆಗೋಯ್ತು ಲಾಯರ್ ಅಂತ ತಕ್ಷಣ. ನಾನು ಕರ್ದಿಲ್ಲ ಆಮೇಲೆ. ಯಪ್ಪ, ನಾನು ಯಾರನ್ನೂ ಕರ್ದಿಲ್ಲ. ಭುವಿನ್. ಹಾಂ, ಸೂಪರ್ ಸಣ್ಣ. ಓ, ಫಿಲ್ಟ್ರ್ ಮಾಡ್ತೀನಿ, ಫಿಲ್ಟ್ರ್ ಫಿಲ್ಟ್ರು. ಹಾಂ, ಸೂಪರ್ ಮಂಜು, ಫಿಲ್ಟ್ರ್ ಮಾಡ್ತೀನಿ ಸಣ್ಣಕ್ಕೆ.
ಯಾರಿದ ಆಂಗಲ್ ತೆಗಿಬೇಡ, ಸೈಜ್ ಜಾಸ್ತಿ.
ಆ- ಆಯ್ತು ಕಣೆ, ಸೂಪರ್ ಆಗಿದೆ ನೋಡು.
ಕಾಂಪಿಟೇಷನ್ ಕೊಡ್ತಾ ಇದೀನಿ.
ಆ ಆದ್ರೂ ನಮ್ಮ ಬವ್ವು ಮುದ್ದಿ ಮುದ್ದು ಮುದ್ದುಕೆ ಇದ್ದಾಳೆ, ಏನು ಚೇಂಜಸ್ ಇಲ್ಲ ಮುದ್ದಲ್ಲಿ. ಆ, ನಮ್ಮ ಬವ್ವು ಯಾವತ್ತು ಮುದ್ದೆ.
ಹಿಂದೆಯಿಂದ ರಮ್ಮು.
ಆ, ಆ. ಅಯ್ಯೋ, ನಾನ್ ನಾನ್ ನೆನ್ಪು ಮಾಡ್ದೆ ನಿಮ್ಗೆ, ಇಟ್ಟಿದ್ದೀನಿ ಅಂದ್ರಿ ನೀವು ಅಮ್ಮ. ಅಲ್ಲ, ನಾನು ಕೇಳ್ದೆ ಫಿಶ್ ಇಟ್ಟಿದ್ದೀರಾ ಮಮ್ಮ ಅಂತ, ಹ್ಞೂ ಅಂದ್ರು.
ಇದು
ಸ್ವೀಟ್
ಒಂದೊಂದು ಪೀಸ್ ಹಾಕಿಲ್ಲ.
ಅದ್ರದ್ದು ಇದ್ರದ್ದು ತೆಗ್ದು ಹಾಕಮ್ಮ.
ತಿನ್ನಲ್ಲ ಜಾಸ್ತಿ ಸ್ವೀಟ್.
ಎಲ್ಲದ ಅವನು ರಾಮ್?
ಆ ಮಕ್ಳಿಗೆ ಹಾಕೊಡ್ ಬನ್ನಿ. ಈ ಬಾಟ್ಲಿ ಇಟ್ಕೊಂಡ್ಬಿಟ್ಟವ್ರಲ್ಲ.
ಬಾಟ್ಲು ಕೊಡಕ್ಕೆ ಯಾರು ಹೇಳಿದ್ ನಿಮ್ಗೆ ಅದು ಜ್ಯೂಸ್ ಬಾಟಲ್? ಹೇಳಿದ್ರೆ.
ಅವನನ್ನೇ ನೋಡ್ಕೊಂಡ ಕಣ, ಏನಾಯ್ತು ಗೊತ್ತಿಲ್ಲ ಅವ್ನಿಗೆ, ಏನು ಜುಗ್ ಬಿಟ್ಟವ್ರೆ.
ಇವಾಗ ಎರಡು ಬಾರ್ ಇದು ಇಡ್ಬೇಕಾಯ್ತಾ?
ಭಾರ ಆಯ್ತು. ಹೋಗೋಣಮ್ಮ, ಹೊರಡೋಣ ಬಾಯ್ ಹೇಳ್ತೀನಿ. ಹೋಗೋಣ ಬಾ, ಇರು. ಹೊರಡೋಣ.
ಗುಡು, ಮಾಮಿ ಮಾಡ್ಕಂದ.
ತಾತ ಟಾಮಿ ಮಾಡು.
ಮಾಮಿ ಮಾಡಲಿ.
ಓ, ಸೂಪರಾಗಿ ಮಾಡ್ತೇವೆ ನನ್ನ ಮಗು. ಅಯ್ಯಯ್ಯಯ್ಯಯ್ಯ, ಜೂನಿಯರ್ ಮಂಜ.
ಗುಡು ಕಾಪಾಡಿ ಮಾಮಿ, ಕಾಪಾಡಿ ಮಾಮಿ ಅನ್ನು. ಹ್ಮ್, ಕಾಪಾಡಿ ಮಾಮಿ.
ಸೂಪರ್. ಅಮ್ಮ ಬೇಡ್ಕೊಂಬಿಡ್ತು.
ಮಂಜ ಇಬ್ಬರಲ್ಲಿ.
ಬೇಡ್ಕೊಂಬಿಡ್ತು. ಆ, ಇದು ನೆಕ್ಸ್ಟ್ ಜೂ ಜೂನಿಯರ್ ಇದು. ಆ.
ಅವ್ನ್ ಪುಟ್ ಮಂಜ ಅವ್ನು.
ಪುಟ್ಟ ಮಂಜ, ಕರೆಕ್ಟಾಗಿ ಹೆಸರಿಟ್ಟಿದ್ಯಾ ಕಣೆ. ಅವನ್ನ ನೋಡಿದ್ರೆ ಇವನ್ನ ನೋಡೋದು ಬೇಡ, ಇವನ್ನ ನೋಡಿದ್ರೆ ಅವನ್ನ ನೋಡೋದು ಬೇಡ. ದಿಟ್ಟ ಗಂಡು ಮಕ್ಳು ಹೇಳ್ಬೇಕಂದ್ರೆ ಅಮ್ಮನ್ ಥರ ಅಂತವೆ. ಇವಾಗಿನ ಇದ್ರಲ್ಲಿ ಉಲ್ಟಾ.
ನೀನೇ ಅಂತ.
ಇಲ್ಲ, ಅವ್ನ ನೋಡಿದ್ರೆ ಇವನ್ನ ನೋಡ್ದಂಗೆ ಆಗುತ್ತೆ, ನಿನ್ನ ನೋಡಲ್ಲ ಅಂತ.
ಎಷ್ಟೊಂದ್ ಜನ ನನ್
ಹಾ. ಏ, ಆ ಸಣ್ಣ ಮುಖ ಕಣೆ ನಿಂದ, ಅಗ್ಲ ಮುಖ, ನಿನ್ ಥರ ಬರ್ತಾ ಇಲ್ಲ.
ಏನಿಲ್ಲ.
ಯಾರು ಹೇಳಿದ್ರು? ಅವ್ನ್ ಒಂದ್ಸಲ ಗಗನ್ ತರ ಕಾಣಿಸ್ತಾನೆ, ಒಂದ್ಸಲ.
ಅಪ್ಪ, ನೀನು ಊಟ ಮಾಡಲ್ವಾ?
ಹ್ಮ್, ಇಬ್ರು ಒಟ್ಟಿಗೆ ಮಾಡ್ತೀವಿ.
ಗುಡು, ಮ- ನಮಸ್ತೆ ಮಾಡು, ನಮಸ್ತೆ ಮಾಮಿ. ಇಲ್ಲಿ ನೋಡ್ಬೇಕು ಮುಂದೆ.
ಎಷ್ಟು ಟೈಮ್ ಆಯ್ತು ಬಿದ್ದು? ಬಿದ್ದು ಎಷ್ಟು ಟೈಮ್ ಆಯ್ತು?
ಆಯ್ತು, ಏಳು ತಿಂಗಳ.
ರಮ್ಯಾ.
ಬರೋಳು ಫುಲ್ ಡೇ ಅಂತ ಇವತ್ತು ಇಬ್ರಿಗೂ ಎಕ್ಸಾಮ್ ನಡೀತಾ ಇದೆಯಲ್ಲ.
ಅಕ್ಷತೆ ಕಾಳು ಹಾಕಿ.
ನೋಡಿ, ಸಾಯಂಕಾಲ ತನಕ ಇದೆ.
ಅಕ್ಷತೆ ಇತ್ತು ನೋಡಪ್ಪ ಬಟ್ಲಲ್ಲಿ. ಇಲ್ಲೇ ಎಲ್ಲ ಇತ್ತಲೆ.
ಇಲ್ಲಮ್ಮ, ಅದೇ ಅದ್ರಲ್ಲಿ ಇಟ್ಟಿದ್ದೀರಾ.
ನಾಗರಾಜಿಗೆ ಅವ್ರಿಗೆ ಮುಗೀತದಂತೆ, ಇವ್ರು ಲ್ಯಾಬಿಗೆ ಎಕ್ಸಾಮ್ ಅಂತೆ. ಇಲ್ಲ, ಹತ್ರ ಆಗೋದು ಬರೋಳು. ಒಬ್ಳೆ ಹೆಂಗ್ ಬರ್ತಾಳೆ ನಾಗರಾಜ್ ಇರಲ್ಲ. ಹ್ಮ್.
ತುಂಬಾ ಟೈಮ್ ಆಯ್ತಲ್ಲ ಗೌರಿಬಿದನೂರು, ದಾವಣಗೆರೆ ಬಂದು ಅಲ್ಲಿಗೆ ಬಂದಿದ್ದಲ್ವಾ?
ಹ್ಞೂ, ಅಲ್ಲಿ ದಾವಣಗೆರೆ.
ದಾವಣಗೆರೆ ಅಲ್ಲಿ ಬಂದಿದ್ದು.
ಆ ತಟ್ಟೆ ಇಟ್ಕೊಳ್ಳಿ, ಬಿಸಿ ಇದೆ.
ಆಯ್ತಾ? ಊಟ.
ಮೇಲಾಗಲ್ಲ ಅಂತ ಆಗಲ್ಲ, ಯಾಕಂದ್ರೆ ಕರೆಕ್ಟಾಗಿ ಲೆವೆಲ್ ಇಲ್ಲ. ಹಾಂ, ಇಲ್ಲೇ ಇದು ಮಾಡೋಣ.
ಕೈ ಮುಗಿ, ಕೈ ಮುಗಿಯಮ್ಮ. ಅಲ್ಲಿ ಅಲ್ಲಿ ಹಾ.
ನೀ ಇಲ್ಲೇ ತಗೋ ಒಂದು ಪೀಸ.
ಅವನಿಗೆ ಏನು ಬೇಕು ನೋಡು.
ಹೋಗು, ಇಡಲ್ ತಗೋ.
ಇವ್ರಿಗೆ
ಹ್ಞೂ, ಫ್ರಾಕ್ ಹುಷಾರು, ಫ್ರಾಕ್ ಹುಷಾರು.
ಅಂಕಲ್ಗೆ.
ಹ್ಞೂ,
ಏನೇನ್ ಬೇಕು ತಗೊಳ್ಳಿ.
ಸ್ವೀಟ್ ಬೇಡ, ನಾವು ಖಾರ ತಗೊಂಡು. ಹ್ಞೂ ಹ್ಞೂ ಬರ್ತಾವ್ರೆ ಆನ್ the way.
ಅವ್ರ ಗಂಡುಗಳು ಮಾತಾಡಿ.
ಭವ್ಯ, ನೀನು ನೋಡಿದ್ರೆ ನಮ್ ಗೌರವ್ ನಗ್ತಾನೆ ಕಡೆ. ಅದು ಮೊದ್ಲಿಂದನೂ ಹಂಗೆ ನೀನು ಮಾತಾಡೋ.
ಊಟ ಲೇಟ್ ಆಯ್ತಲ್ಲ.
ಯೂಟ್ಯೂಬು ಯೂಟ್ಯೂಬ್ ರೆಸಿಪಿ ಎಲ್ಲ ಈ ಸರಿ ಯೂಟ್ಯೂಬ್ ರೆಸಿಪಿನೇ. ಒಬ್ಬಟ್ಟು, ಕಜ್ಜ ಕರ್ಜಿ ಕರ್ಜಿಕಾಯಿ, ಹಾಂ, ಕರ್ಜಿಕಾಯಿ ಇಲ್ಲ, ಒಬ್ಬಟ್ಟು, ಚಕ್ಲಿ. ನೋಡಲ್ಲಿ ಇರ್ಬೇಕು ತಗೋ. ಏ, ಇಲ್ಲಿ ಇಲ್ಲಿ ನೋಡಿ. ಆ ಸೂಪರು, ಅಯ್ಯಪ್ಪ. ಹ್ಞೂ, ಹಾಡು.
ಹಾ, ಈ ಸಜಾಪುರ, ಸಜಾಪುರದಿಂದ ಆ ಕಡೆ.
ಆ ಅದು ಹಾಡಾ? ಹಾಂ, ಯಾರು ಮಲಗ್ಬೇಕೀಗ? ಯಾರು ಮಲಗಬೇಕು? ನೀನ್ ಮಲಗ್ಬೇಕಾ, ನಾ ಮಲಗ್ಬೇಕಾ?
ನೋಡು, ಅಂತಪುರത്തിൽ ಮಹಾರಾಣಿ.
ಓ.
ಸಾಕು, ಅಷ್ಟು ಬ್ಯಾಕ್ ಗ್ರೌಂಡ್ ಕೊಟ್ರೆ ಸಾಕು.
ಓ, ಅದೇ. ಆ, ಆ. ಹಾಡು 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 ಹೇಳೋದು ತುಂಬಾ. ಹ್ಮ್ ಹ್ಮ್ ನೋಡ್ತೀನಲ್ಲ, ಬಾ, ಡ್ಯಾನ್ಸ್ ಏನ್ ಮಾಡುತ್ತೆ ಕುಣ್ದು. ಹ್ಮ್
ಈ ಥರ ಗ್ಲಾಸ್ ಇದೆ.
ಅವಳು ಚಿಕ್ಕದು, ಆ, ಉಪ್ಪಿ ಉಪ್ಪಿ ಮಗು.
ಆ ಥರದಲ್ಲಿದೆ ಎಲ್ಲ ಅಲ್ಲಿ. ಇದು ಈ ಥರ.
ನಮಸ್ಕಾರ ಮಾಡಾಯ್ತು, ಮಾಮಂಗ್ ನಮಸ್ಕಾರ ಮಾಡು. Very good.
ಹಂಗಲ್ಲ,
ಮಲಯಾಳಂ ಕಲಿಸ್ರಿ.
ಹಿಂಗೆ
ಅಯ್ಯೋ.
ಅಯ್ಯೋ, ಸಾರಿ.
ನಮಸ್ಕಾರ ನಮಸ್ಕಾರ. ಕಣ್ಣು ನೋಡ್ಬಿಡು. ಮಾಮ
ನೋಡಿ ಬಾಬಿ.
ಮಾಮನೇ.
ಎರಡು, ಅವಳು ಎರಡೂವರೆ.
ನಮಸ್ತೆ ಮಾಡ್ಬಿಡು.
ನಮಸ್ತೆ.
ಸ್ಮೈಲ್ ಮಾಡ್ಬಿಡು.
ಸೂಪರ್. ಓ ಸೂಪರ್.
ಹೋಗಲ್ವಾ ನೀನು
ಬೇಬಿ?
ಯಮ್ಮು.
ಮುದ್ದು ಬೇಬಿ ಇದು, ಇದು ಮುದ್ದು ಬೇಬಿ, ಮಕ್ಕಳ ಸಂತೆ.
ಎಷ್ಟು ತೂಕ ಇದೆಯಾ?
ಹಾ.